ಹೊಸದಾಗಿ ಹಳ್ಳಿ ನೋಡ್ತಾ ಇದ್ದಾರೆ. ಆ ಹಳ್ಳಿಯ ಮಣ್ಣನ್ನ ಒಂದ್ಸಲಿ ಅವರು ಆಲಿಸ್ಕೊಂಡ್ಲಿ. ನಾನು ಅನೇಕ ವರ್ಷಗಳಿಂದ ಒಂದೊಂದು ಹಳ್ಳಿಗೆ ಅನೇಕ ಬಾರಿ ಹೋಗಿದ್ದೀನಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಎಂ ಪಿ ಚುನಾವಣೆಯಲ್ಲಿ ಕಪಾಳಕ್ಕೆ ಎರಡು ಹಾಕಿದ್ದಾರೆ. ಒಂದೇ ವರ್ಷದಲ್ಲಿ ಮೂವತ್ತಾರು ಸಾವಿರ ಮತಗಳು ವಿರುದ್ಧವಾಗಿ ಹೋಗಿದೆ ಅಂತೇಳಿ ರಾತ್ರೋರಾತ್ರಿ ಭಯ ಬಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಹೃದಯದಿಂದ ಅವ್ರೇನು ಕೆಲಸ ಮಾಡ್ತಾ ಇಲ್ಲ. ಅವರು ಹುಟ್ಟಿದಾಗಿಂದ ಕೂಡ ಇಲ್ಲಿವರೆಗೂ ನಟನೆನೇ ಅವರ ಕೌಶಲ್ಯ. ಆ ನಟನೆಯ ಮುಖವನ್ನೇ ಇಟ್ಕೊಂಡು ಜನರ ಮುಂದೆ ಇವತ್ತಿಗೂ ಎಲ್ಲವೂ ಕೂಡ ನಟನೆನೇ, ಯಾವುದು ಕೂಡ ಹೃದಯದಿಂದ ಬರುವಂಥದ್ದಲ್ಲ. ಅವರು ಒಂದು ಸಣ್ಣ ಪ್ರಾಜೆಕ್ಟ್ ಅನ್ನ ಕೂಡ ಇವರು ಸ್ವಂತವಾಗಿ ಈ ಸರ್ಕಾರದಲ್ಲಿ ತರಲಿಕ್ಕೆ ಆಗಿಲ್ಲ. ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲ ಆಗೋಗಿದೆ. ಈಗ ನಾನು ಏನು ಕೊನೆಯದಾಗಿ ಒಂದು ನೂರು ಕೋಟಿ ರೂಪಾಯಿ ನಮ್ಮ ಹಿಂದಿನ ಸರ್ಕಾರದಲ್ಲಿ ಕೊಟ್ಟು ಹೋಗಿದ್ದೆ, ಅದರ ಸ ಕಾಮಗಾರಿ ಕ್ಷೇತ್ರದಲ್ಲಿ ಆಗಿದೆ. ಬಿಟ್ಟರೆ ನಾನು ಏನು ತಂದು ಶಂಕುಸ್ಥಾಪನೆಗಳು, ಇವತ್ತು ಹೊಸ ಆಸ್ಪತ್ರೆ ಮಂಚೇನಹಳ್ಳಿಯಲ್ಲಿರ್ಬೋದು, ಗೌರಿಬಿದನೂರಿನಲ್ಲಿರ್ಬೋದು, chickballapur ದಲ್ಲಿ ಆಸ್ಪತ್ರೆ, ಅಲ್ಲಿ ಮೂರು ಪಿ ಎಚ್ ಸಿಗಳು, ಹೀಗೆ ಪ್ರತಿಯೊಂದು ಬಿಲ್ಡಿಂಗ್ಸು ನಾನು ಏನು ಮಾಡಿಟ್ಟು ಹೋಗಿದ್ದೆ, ಈಗ ಬರೀ ಉದ್ಘಾಟನೆಗಷ್ಟೇ ಇವ್ರು ಹೋಗ್ತಾ ಇದ್ದಾರೆ, ಅಷ್ಟಕ್ಕೆ ಸೀಮಿತ ಆಗಿದ್ದಾರೆ. ಒಂದು ಸಣ್ಣ ಪ್ರಾಜೆಕ್ಟನ್ನು ಕೂಡ ಇವರು ಸ್ವಂತವಾಗಿ ಈ ಸರ್ಕಾರದಲ್ಲಿ ತರಲಿಕ್ಕೆ ಆಗಿಲ್ಲ. ಜನ ಈಗ ಇಪ್ಪತ್ತ್ಮೂರರಲ್ಲಿ ಭಾಳ ವಿಶ್ವಾಸ ಇಟ್ಕೊಂಡಿದ್ರು. ಕಾಂಗ್ರೆಸ್ನವರ ಸುಳ್ಳು ಹೇಳಿಕೆಗಳು, ಸುಳ್ಳು ಪ್ರಚಾರ, ಸುಳ್ಳು ಆಶ್ವಾಸನೆಗಳನ್ನು ನಂಬಿ ಅವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಒಂದನೇ ದಿವಸದಿಂದ ಅವ್ರು ಯಾವ ರೀತಿ ಅವರು ಭ್ರಷ್ಟಾಚಾರ, ಯಾವ ರೀತಿ ಅವರು ಅಧಿಕಾರ ದುರುಪಯೋಗ, ಯಾವುದೇ ಒಂದು ರೀತಿಯ ಅಭಿವೃದ್ಧಿ ರಾಜ್ಯದಲ್ಲಿ ಕಾಣದೆ ಇವತ್ತು ರಾಜ್ಯ ಒಂದು ಆಮೇಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿರುವಂಥದ್ದು. ಆದರೆ ಯಾವುದು ಏನೇ ಆಗಲಿ ರಾಜ್ಯದಲ್ಲಿ ಯಾವಾಗ ಮುಖ್ಯಮಂತ್ರಿ ಆಗಬೇಕು, ಯಾವಾಗ ಮುಖ್ಯಮಂತ್ರಿಯಿಂದ ಇಳಿಬೇಕು, ಯಾರನ್ನು ಮಾಡಬೇಕು, ಇದೇ ಚರ್ಚೆ. ಇದರಲ್ಲೇನೆ ತಲ್ಲೀನರಾಗಿದೆ ಈ ಸರ್ಕಾರ. ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲ ಆಗೋಗಿದೆ. ಈ ಕಡೆ ಗೆಸ್ಟ್ ಲೆಕ್ಚರರ್ಸ್ಗೂ ನ್ಯಾಯ ಕೊಡ್ತಾ ಇಲ್ಲ. ಒಂದೇ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಏನು ರಿನ್ಯೂವಲ್ ಮಾಡಬೇಕು ಕಾಲೇಜುಗಳಿಗೆ, ಯಾವ್ಯಾವ ಕೋರ್ಸ್ಗೆ ಎಷ್ಟು ಫಿಕ್ಸ್ ಮಾಡಬೇಕು ಅಷ್ಟು ಫಿಕ್ಸ್ ಮಾಡ್ಕೊಂಡು ಅಷ್ಟು ಹಣ ತಗೊಳ್ತಾ ಇದ್ದಾರೆ. ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಷ್ಟೇ ಉನ್ನತ ಶಿಕ್ಷಣ ಇಲಾಖೆ. ಹಳ್ಳಿ ನೋಡ್ತಾ ಇದ್ದಾರೆ. ಆ ಹಳ್ಳಿಯ ಮಣ್ಣನ್ನ ಒಂದ್ಸಲಿ ಅವರು ಆಲಿಸ್ಕೊಂಡ್ಲಿ. ನಾನು ಅನೇಕ ವರ್ಷಗಳಿಂದ ಒಂದೊಂದು ಹಳ್ಳಿಗೆ ಅನೇಕ ಬಾರಿ ಹೋಗಿದ್ದೀನಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ.
ಎಂ ಪಿ ಚುನಾವಣೆಯಲ್ಲಿ ಕಪಾಳಕ್ಕೆ ಎರಡು ಹಾಕಿದ್ದಾರೆ. ಒಂದೇ ವರ್ಷದಲ್ಲಿ ಮೂವತ್ತಾರು ಸಾವಿರ ಪದಗಳು ವಿರುದ್ಧವಾಗಿ ಹೋಗಿದೆ ಅಂತೇಳಿ ರಾತ್ರೋರಾತ್ರಿ ಭಯ ಬಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಹೃದಯದಿಂದ ಅವ್ರೇನು ಕೆಲಸ ಮಾಡ್ತಾ ಇಲ್ಲ.
ಸರ್, ಜಿಲ್ಲಾ ಪಂಚಾಯತ್.
ಅವ್ರು ಹುಟ್ಟಿದಾಗಿಂದ ಕೂಡ ಇಲ್ಲಿವರೆಗೂ ನಟನೆನೇ ಅವರ ಕೌಶಲ್ಯ. ಆ ನಟನೆಯ ಮುಖವನ್ನೇ ಇಟ್ಕೊಂಡು ಜನರ ಮುಂದೆ ಇವತ್ತಿಗೂ ಎಲ್ಲವೂ ಕೂಡ ನಟನೆನೇ, ಯಾವುದು ಕೂಡ ಹೃದಯದಿಂದ ಬರುವಂಥದ್ದಲ್ಲ ಅವರು.